ತಾಲೂಕು ಕೋರ್ಟಿನಲ್ಲಿ ರಾಜಿ ಸಂಧಾನ ಸಭೆ. ಕೋರ್ಟ್ ಅದಾಲತ್ ಎನ್ನುವುದು ರಾಜಿಯ ಸಂಧಾನವಾಗಿರುತ್ತದೆ. ರಾಜಿ ಸಂಧಾನದಲ್ಲಿ ಸಾಮಾನ್ಯ ಜನರು ತಮ್ಮ ದಿನನಿತ್ಯದ ಜಂಜಾಟದ ಬದುಕಿನಲ್ಲಿ ಅಣ್ಣ ತಮ್ಮಂದಿರ ಜಗಳ ಹಾಗೂ ಹೊಲದ ವ್ಯಾಜ್ಯ ಆಗಿರಲಿ, ಹಣಕಾಸಿನ ವ್ಯವಹಾರ ಮತ್ತು ಮದುವೆಯ ಡಿವೋರ್ಸ್ ಸೇರಿದಂತೆ ಅನೇಕ ಕೇಸುಗಳನ್ನು ಕೋರ್ಟ್ ಅದಾಲತ್ ಮೂಲಕ ಬಗೆಹರಿಸಿಕೊಳ್ಳಿ ಎಂದು ವಕೀಲ ಸಂಘದ ಅಧ್ಯಕ್ಷ ನಾಗರಾಜ್ ತಿಳಿಸಿದರು. ಇವರು ನಗರದ ತಾಲೂಕು ಕೋರ್ಟ್ ಆವರಣ ಮುಂಭಾಗದಲ್ಲಿ ಲೋಕ ಅದಾಲತ್ ಕುರಿತಾಗಿ ಪತ್ರಕರ್ತರೊಂದಿಗೆ ಮಾತನಾಡಿದ ಇವರು, ಪ್ರಸ್ತುತ ದಿನಮಾನಗಳಲ್ಲಿ ಅಣ್ಣ ತಮ್ಮಂದಿರು, ಸ್ನೇಹಿತರು ದುಡ್ಡಿನ ವ್ಯವಹಾರದೊಂದಿಗೆ ವ್ಯವಹರಿಸಿ ಕೋರ್ಟ್ ಮೆಟ್ಟಿಲು ಏರುವುದು ಸಹಜ. ಆದರೆ ಸಾಮಾನ್ಯ ಜನರ ಹಣ, ಆಸ್ತಿ, ಮಾನಸಿಕ ಚಿಂತೆಯಿಂದ ಜನಸಾಮಾನ್ಯರು ಹೈರಾಣಾಗುತ್ತಿದ್ದಾರೆ. ಈ ಕಾರಣದಿಂದಾಗಿ ಘನ ನ್ಯಾಯಾಲಯ, ಹೈಕೋರ್ಟ್ ಹಾಗೂ ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ರಾಜಿ ಸಂಧಾನ ಪ್ರಕ್ರಿಯೆ ಮತ್ತು ಪ್ರತಿ ಜಿಲ್ಲೆ ಹಾಗೂ ತಾಲೂಕಿನಲ್ಲಿ ಆಯೋಜಿಸಲಾಗಿದೆ. ಜನಸಾಮಾನ್ಯರು ಇಂತಹ ರಾಜಿ ಸಂಧಾನದಿಂದಾಗಿ ಮಾನಸಿಕ ನೆಮ್ಮದಿ ಹಾಗೂ ಹಣ ಹಾಗೂ ಆಸ್ತಿಯನ್ನು ಉಳಿಸಿಕೊಂಡಂತಾಗುತ್ತದೆ. ಈ ಹಿನ್ನೆಲೆಯಲ್ಲಿ ಕೋರ್ಟ್ ಮೆಟ್ಟಿಲೇರಿದ ವ್ಯಕ್ತಿಗಳು ಪುನಃ ಅಪೀಲ್ ಹಾಕಲಿಕ್ಕೆ ಅವಕಾಶ ಇರುವುದಿಲ್ಲ. ಈ ನಿಟ್ಟಿನಲ್ಲಿ ರಾಜಿ ಸಂಧಾನದಿಂದಾಗಿ ನಮ್ಮ ನೈತಿಕ ಜೀವನದ ನೆಮ್ಮದಿಯನ್ನು ಕಾಣಬಹುದಾಗಿದೆ ಎಂದು ತಿಳಿಸಿದರು. ರಾಜಿ ಸಂಧಾನ ತೀರ್ಪುಗಾರರಾದ ಸಿವಿಲ್ ಹಿರಿಯ ಶ್ರೇಣಿಯ ಜೆಎಂಎಫ್ಸಿ ನ್ಯಾಯಾಧೀಶರಾದ ಸಮೀರ್ ನಂದ್ಯಾಳ್ ಹಾಗೂ ಸಿವಿಲ್ ನ್ಯಾಯಾಧೀಶರಾದ ಶ್ರೀಮತಿ HR Hema ಸಾರ್ವಜನಿಕರ ರಾಜಿ ಸಂಧಾನದ ತೀರ್ಪು ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ವಕೀಲರಾದ ಸುದರ್ಶನ್, ನಾಗರತ್ನಮ್ಮ, ನಾಗರಾಜ್, ಬೋರ್ ನಾಯಕ್, ವಸಂತ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.